Krishna Madhusudana Murahari Madhava ಪರಮಾತ್ಮ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತನ ಮೊರೆ ಆಲಿಸಿ ಶೌರಿ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತನ ಮೊರೆ ಆಲಿಸಿ ಶೌರಿ ಮೊರೆ ಕೇಳಿ ನೀ ಬಾರೆಯ. ಪರಮಾತ್ಮ ಜನಾರ್ದನ ರುಕ್ಮಿಣಿ ಲೋಲ ವಾರಿಜಮಾಲ ರುಕ್ಮಿಣಿ ಲೋಲ ವಾರಿಜಮಾಲ ವರಗುಣಶೀಲ ವಸುದೇವ ಫಾಲ ಪರಮಾತ್ಮ ವರಗುಣಶೀಲ ವಸುದೇವ ಫಾಲ ಬಣ್ಣಿಸಲಹುದೇ ನಿನ್ನಯ ಲೀಲಾ. ಕೃಷ್ಣ ಕೃಷ್ಣಯ್ಯ ಸಲಹುದೇ ನಿನ್ನಯ ಲೀಲಾ, ಬಣ್ಣಿಸಲಹುದೇ ನಿನ್ನಯ ಲೀಲಾ, ನೀರಜಲೋಚನ ದರುಶನ ತಾರ, ನೀರಜಲೋಚನ ದರುಶನ ತಾರ, ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತನ ಮೊರೆಯಾಲಿಸಿ ಶೌರಿ, ಮೊರೆ ಕೇಳಿ ನೀ ಬಾರೆಯ, ಎನ್ನ ಮೊರೆ ಕೇಳಿ ನೀ ಬಾರೆಯ, ಎನ್ನ ಮೊರೆ ಕೇಳಿ ನೀ ಬಾರೆಯ, ಎನ್ನ ಮೊರೆ ಕೇಳಿ ನೀ ಬಾರೆಯ.
ಪರಮಾತ್ಮ, ನಾನು ಮಾಡಿದ ಕರ್ಮ ಫಲವು ನಿಶ್ಶೇಷವಾಗಿ ತೀರು. ಎಂದಿಗೆ ಪರಮಪುರುಷನು ತನ್ನ ಹಬೆಯ ಹಸ್ತವನ್ನು ನನ್ನ ಮಸ್ತಕದ ಮೇಲಿಡುವನು. ಯಾವ ಮಹಿಮಾ ಪುರುಷನನ್ನು ನೋಡಲು ಯೋಗಿಗಳು ಹಗಲಿರುಳು ತಪಸ್ಸನ್ನು ಆಚರಿಸಿ ಬಳಲುತ್ತಿರುವರು. ಯಾರು ಸಮಸ್ತಕ್ಕೂ ಕಾರಣಕರ್ತನು. ಅಂತಹ ಕರುಣಾನಿಧಿಯೂ ಆದ ಶ್ರೀಕೃಷ್ಣ ಪರಮಾತ್ಮನು ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ಈ ಧೀರನಾದ ದುರ್ಯೋಧನ ಬಳಿಗೆ ಬರುತ್ತಿರುವನಲ್ಲ. ಶ್ರೀಕೃಷ್ಣ ಪರಮಾತ್ಮನು ಬರುತ್ತಿರುವ ಸಮಯದಲ್ಲಿ ಈ ಧೀರನಾದ ವಿದುರನನ್ನು ಜ್ಞಾಪಿಸುವನೇ ಪರಮಾತ್ಮ, ಜ್ಞಾಪಿಸುವನೇ. ಇದು ನಿನಗರ್ಪಿತವಾಗಲಿ ದೇವ. ಓಂ ಓಂ.
ಬಲಿಯ ಮನೆಗೆ ವಾಮನ ಬಂದಂತೆ ಬಹೀರಥಗೊಲಿದು ದೇವಗಂಗೆ ಬಂದಂತೆ ಶಬರಿಯ ಮನೆಗೆ
ಶ್ರೀ ರಾಮ ಬಂದಂತೆ ಎನ್ನ ಮನೆಗೆ ನೀ
ಬಾರೋ ಕೃಷ್ಣ ಕೃಷ್ಣ ಕೃಷ್ಣಯ್ಯ. ಪರಮಾತ್ಮ ಬಾರೋ ಕೃಷ್ಣಯ್ಯ, ನಿನ್ನ ಭಕ್ತರ ಮನೆಗೀಗ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ, ಬಾರೋ ನಿನ್ನ ಮೊಗ ತೋರೋ, ಬಾರೋ ನಿನ್ನ ಮೊಗ ತೋರೋ, ನಿನ್ನ ಸಖಿಯಾರೋ ಜಗದರ ಶೀಲನೆ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ, ನಿನ್ನ ಭಕ್ತರ ಮನೆಗೇಗ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ. ಜನಾರ್ದನ ಅಂದುಗೆ ಪಾಡಗ ಕಾಲಂಗೆ ಕಿರುಗೆಚ್ಚೆ ದಿಂದಿಮೆ ದಿಮೆ ದಿಮೆ ದಿಮಿರೆನೋತ, ಅಂದುಗೆ ಪಾಡಗ ಕಾಲಂಗೆ ಕಿರುಗೆಚ್ಚೆ ದಿಂದಿಮೆ ದಿಮೆ ದಿಮೆ ದಿಮಿರೆನೋತ, ಪಂಗಳ ನಾನು ದೂತ ಬಾರಿಯ, ಪಂಗಳ ನಾನು ದೂತ, ಪಂಗಳ ನಾನು ದೂತ ಬಾರಿಯ, ಪಂಗಳ ನಾನು ದೂತ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ, ನಿನ್ನ ಭಕ್ತರ ಮನೆಗೀಗ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ. ಹೇ ಜನಾರ್ದನ, ಕಂಕಣ ಕರದಲ್ಲೊಂದು ಉಂಗುರ ಒಳ್ಳೆಯುತ್ತ ಕಿಣಿ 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 ಕಿಣಿರೆನೋತ. ಕಂಕಣ ಕರದಲ್ಲೊಂದುಂಗುರ ಒಳೆಯೋತ ಕಿಣಿ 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 ಕಿಣಿರೆನೋತ ಕೊಳಲ ನಾನು ದೋತ ಆ ಬಾರು ಕೃಷ್ಣಯ್ಯ ಕೊಳಲ ನಾನು ದೋತ ಆ ಬಾರೋ ಕೃಷ್ಣಯ್ಯ. ವಾಸ ದೊರಕಿಯಲಿ ನೆಲೆಯಾದಿ ಕೇಶವನೇ, ವಾಸ ದೊರಕಿಯಲಿ ನೆಲೆಯಾದಿ ಕೇಶವನೇ ದಾಸ ನಿನ್ನ ಪಾದ ದಾಸ ದಾಸ ನಿನ್ನ ಪದ ದಾಸ ದಾಸ ನಿನ್ನ ಪದ ದಾಸ ನಿನ್ನ ಪದ ದಾಸ ದಾಸ ನಿನ್ನ ಪದ ದಾಸ ನಿನ್ನ ಪದ ದಾಸ ಕರೆಯಲು ಬಾರಯ್ಯ ದರ್ಶನ ತೋರಯ್ಯ ಕರೆಯಲು ಬಾರಯ್ಯ ದರ್ಶನ ತೋರಯ್ಯ ಬಾರೋ ಕೃಷ್ಣಯ್ಯ ನಿನ್ನ ಭಕ್ತರ ಮನೆಗೀಗ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ ಬಾರೋ ಕೃಷ್ಣ ಕೃಷ್ಣ ಕೃಷ್ಣಯ್ಯ. ಓಂ ವಾಸುದೇವಾಯ ನಮಃ. ಓಂ ಮಾಧವಾಯ ನಮಃ. ಓಂ ಅಚ್ಯುತಾಯ ನಮಃ. ಓಂ ಓಂ ಓಂ.
ವಿದುರ, ವಿದುರ,
ಯಾರು? ಪರಮಾತ್ಮ ಬಂದೆಯಾ ತಂದೆ?
ಬಾ
ಈ ದಿಯನ ಮೇಲೆ ದಯ ತೋರಿ ಹಿಂದಿಗೆ ದರ್ಶನ ಬಿಟ್ಟೆಯ ಪರಮಾತ್ಮ.
ವಿದುರ,
ಪರಮಾತ್ಮ, Hello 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 hello.
ಪ್ರಥಮ ವಂದನವಯ್ಯ ಪರಮ ಪುರುಷ, ದಶವಂದನವಯ್ಯ ದಶರಥ ರಾಮನಂ ಪೋಳ್ವ, ಶತವಂದನವಯ್ಯ ಶತಪತ್ರದಳ ನೇತ್ರ ಕೃಷ್ಣ, ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ, ಕೋಟಿ ವಂದನವಯ್ಯ ಕೋವಿದಯರ ರಸ, ಮುಕ್ಕೋಟಿ ವಂದನವಯ್ಯ ಮುಚಕುಂದ ವರದ ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮಃ. ನಮಸ್ತೆ ನಮಸ್ತೆ ನಮಃ. ಬೆಳಗಿದೆಯ ಮನ ಮಂದಿರದೆ, ಬೆಳಗಿದೆಯ ಮನ ಮಂದಿರದೆ, ಅರಿಸಿದೆಯ ಅಂಧಕಾರ ಮನದೇ, ಹರಿಸಿದೆಯ ಅಂಧಕಾರ ಮನದಿ, ಬೆಳಗಿದೆಯ ಮನ ಮಂದಿರದೆ. ಪರಮಾತ್ಮ ಪಾಲಕಡಲೋಳು ಲೀಲೆಯಿಂದಾಡುತ್ತ ಲೋಲಲೋಚರಣೆ ಬಂದಿದೆಯ ತಂದೆ. ಪಾಲಕಡಲೋಳು ಲೀಲೆಯಿಂದಾಡುತ್ತ ಲೋಲಲೋಚರಣೆ ಬಂದಿದೆಯ ತಂದೆ. ಕಡುಸಿಲೆಯಾದ ಈ ಜಡನ ಜಡನು ಹರಿಯೇ,
ಕಡುಗೆಲೆಯಾದ ಈ ಜಡನ ಕಡನು ಹರಿಯೇ, ಕಡುಗೆಲೆಯಾದ ಈ ಜಡನ ಕಡನು ಹರಿಯೇ, ಭವ್ಯ ಮೂರುತಿಯ ಮಾಡಿದೆಯ್ಯ, ಭವ್ಯ ಮೂರುತಿಯ ಮಾಡಿದೆಯ್ಯ. ತರಳನ ಮೊರೆ ಕೇಳಿ ಧುರುಳ ಹಿರಣ್ಯನ ಕರುಳನ್ನು ಕೊರಳಲು ಧರಿಸಿದೆಯ. ಅರೆ ಬಾ. ತರಳನ ಮೊರೆ ಕೇಳಿ ಧುರುಳ ಹಿರಣ್ಯನ ಕರುಳನ್ನು ಕೊರಳಲು ಧರಿಸಿದೆಯ. ಕರಿಯ ಮೊರೆ ಕೇಳಿ ಹರಿಯುತ್ತಾ ಬಂದು ಮಕರಿಯ ತೆರೆಯನ್ನು ಬಿಡಿಸಿದೆಯ. ಕರಿಯ ಮೊರೆ ಕೇಳಿ ಹರಿಯುತ್ತಾ ಬಂದು ಮಕರಿಯ ತೆರೆಯನ್ನು ಬಿಡಿಸಿದೆಯ. ಹರಿಯನಂತ ಗುಣರೂಪನ ನಿನ್ನಯ, ಹರಿಯನಂತ ಗುಣರೂಪನ ನಿನ್ನಯ ಚರಣವನ್ನು ಮನದೊಳಗೆ ಭಜಿಸುವೆ. ನಮೋ ನಾರಾಯಣ ನಮೋ ನಾರಾಯಣ ಓಂ ನಮೋ ನಾರಾಯಣ.
ವಿದುರ
ಪರಮಾತ್ಮ, ದ್ವಾರಕೆಯಲ್ಲಿ ಎಲ್ಲರೂ ಕ್ಷೇಮವೇ ಪರಮಾತ್ಮ?
ವಿದುರ,
ಪರಮಾತ್ಮ
ನಾನು ದಾರಿ ಮಾರಾಯವಾಗಿ ದುರ್ಯೋಧನನಲ್ಲಿ ಹೋಗ್ತಿದ್ದೆನು. ನಿನ್ನ ಭಕ್ತಿ ಎಂಬ ಪಾಸವು ನನ್ನನ್ನು ಅಡ್ಡಲಾಕಿ ಇಲ್ಲಿಗೆ ಸೆಳೆದುಕೊಂಡು ಬಂದಿತ್ತು. ನೀನೇನು ಸಾಮಾನ್ಯನೇ ವಿದುರ. ನಾನು ದಾರಿಯಲ್ಲಿ ಬರುವಾಗ ಬಾಳಿ ಬಳಲಿಂದ ಬಂದಿರುವೆನು. ಏನಾದರೂ ಹಾರವಿದ್ದರೆ ಕೊಡು ವಿದುರ.
ಪರಮಾತ್ಮ, ಸಕಲ ಚರಾಚರ ಪ್ರಪಂಚವನ್ನೇ ಪರಿಪಾಲಿಸುತ್ತಿರುವ ನಿನಗೆ ನಾನು ಆಹಾರವನ್ನು ಕೊಡಲು ಶಕ್ತನೇ ದೇವಾ? ಇದ ಇದೇನು ನನ್ನನ್ನು ಪರೀಕ್ಷಿಸುತ್ತಿರುವ್ಯಾ ಪರಮಾತ್ಮ?
ಏಕೆ ವಿದುರ? ನಾನೇ ಕಾರ್ಯಾರ್ಥವಾಗಿ ಆ ದುರ್ಯೋಧನನಲ್ಲಿಗೆ ಹೋಗುತ್ತಿದ್ದೆನು. ನಿನ್ನ ಭಕ್ತಿ ಎಂಬ ಪಾಸವು ನನ್ನನ್ನು ಅಡ್ಡಲಾಕಿ ಇಲ್ಲಿಗೆ ಸೆಳೆದುಕೊಂಡು ಬಂದಿತ್ತು. ನೀನೇನು ಸಾಮಾನ್ಯನೇ ವಿದುರ. ನಲವತ್ತು ವಿದುರ,
ಪರಮಾತ್ಮ
ಜಗದ ಜನರ ವ್ಯಾಪಾರ ವ್ಯವಹಾರ ಅವರವರ ನೇಮ ಆಜ್ಞಾನುಸಾರ. ವಿದುರ,
ಪರಮಾತ್ಮ,
ಜಗದ ಜನರ ವ್ಯಾಪಾರ ವ್ಯವಹಾರ ಅವರವರ ನೇಮ ಆಜ್ಞಾನುಸಾರ. ವಿದುರ,
ಹೇ ಪರಮಾತ್ಮ,
ನಿಲ್ನಿ ಗುಣಸಾಗರ ವಿದುರ
ಪರಮಾತ್ಮ
ವಿದುರ ನಿಲ್ನಿ ಗುಣಸಾಗರ ನುಡಿ ಅಮೃತಮಯ ವಿದುರ ನಿನ್ನ ಭಕ್ತಿಯು ಜಗದಿ ಅಪಾರ ನಿನ್ನ ಕೀರ್ತಿಯು ಅದುವೇ ಆಧಾರ ವಿದುರ. ನಿಲ್ನಯ ಮಾನವ ಅನ್ಯರು ಬಲ್ಲರೆ ನಿಲ್ನಯ ಮಾನವ ಅನ್ಯರು ಬಲ್ಲರೆ ಮಾನವ ಗುಣ ಗಂಭೀರ ವಿದುರ.
ಪರಮಾತ್ಮ
ನಿಲ್ನಯ ಮಾನವ ಅನ್ಯರು ಬಲ್ಲರೆ ಮಾನವ ಗುಣ ಗಂಭೀರ ಕ್ರಮ ಕ್ರೋಧ ಮದ ಮೋಗವ ತ್ಯಜಿಸಿ ವಿದುರ
ದೇವಾ ಪರಮಾತ್ಮ
ಕ್ರಮ ಕ್ರೋಧ ಮದ ಮೋಗವ ತ್ಯಜಿಸಿ ಕ್ರಮ ಕ್ರೋಧ ಮದ ಮೋಗವ ತ್ಯಜಿಸಿ ಕ್ಷೀರದಿಂದಲೇ ಜೀವಿಸುತ್ತಿರುವೆ
ಹೇ ದೇವಾ ಜನಾರ್ದನ
ಕ್ಷೀರದಿಂದಲೇ ಜೀವಿಸುತ್ತಿರುವೆ ಧರೆಯಲ್ಲಿ ನಿನಗೆಣೆ ಇರುವರ ವಿದುರ
ಹೇ ದೇವಾ
ಧರೆಯಲ್ಲಿ ನಿನಗೆಣೆ ಇರುವರ ವಿದುರ ನಿಲ್ಲಯ ಗುಣಕ್ಕೆ ಸಮನಿಗರೇ ಧರೆಯಲ್ಲಿ ನಿನಗೆಣೆ ಇರುವರ ವಿದುರ ನಿಲ್ಲಯ ಗುಣಕ್ಕೆ ಸಮನಿಗರೇ ಇದನ್ನರಿಯದೆನಿ ಪಾಮರನಲ್ತೆ ವಿದುರ
ಹೇ ಪರಮಾತ್ಮ
ಇದನ್ನರಿಯದೆನಿ ಪಾಮರನಲ್ತೆ ವಿದುರ ವಿದುರ ವಿದುರ
ಏ ಪರಮಾತ್ಮ, ಏ ಪರಮಾತ್ಮ,
ವಿದುರ, ಸರ್ವದ ನನ್ನನ್ನೇ ಜ್ಞಾನ ಮಾಡಿಕೊಂಡು ನಲವತ್ತು ವರ್ಷದಿಂದಲೂ ಈ ಕುಟೀರದಲ್ಲಿ ಕೇವಲ ಗೋಮಾತೆ ಕ್ಷೀರವನ್ನು ಸೇವಿಸಿಕೊಂಡು ಇರುವ ನೀನು ನೀನೇನು ಸಾಮಾನ್ಯನೇ ವಿದುರ.
ಪರಮಾತ್ಮ,
ಅದು ಆಗಿರಲಿ, ನನಗೆ ಬಹಳವಾಗಿ ಬಾಯಾರ್ತಿರೋದು, ಕುಡಿಯಲು ಏನಾದರೂ ಆಹಾರವಿದ್ದರೆ ಕೊಡು ವಿದುರ.
ಪರಮಾತ್ಮ, ಇದ್ದ ಸ್ವಲ್ಪ ಗೋಮಾತೆಯ ಕ್ಷೀರವನ್ನು ಈಗ ತಾನು ನಿನ್ನ ಮೂರ್ತಿಗೆ ಅರ್ಪಿಸಿ ಉಳಿದ ಕ್ಷೀರವನ್ನು ನಾನೇ ಪ್ರಸಾದ ರೂಪದಲ್ಲಿ ಸೇವಿಸಿಬಿಟ್ಟೆನಲ್ಲ ಪರಮಾತ್ಮ.
ವಿದುರ, ನನಗೆ ಅರ್ಪಿಸಿದ ಮೇಲೆ ಪಾತ್ರೆಯ ತಳಭಾಗದಲ್ಲಿ ಕೊಂಚ ಕ್ಷೀರವಾದರೂ ಇರಲೇಬೇಕಲ್ಲವೇ?
ಇಲ್ಲ ಪರಮಾತ್ಮ, ಕ್ಷೀರವು ಒಂದು ಸ್ವಲ್ಪವೂ ಇಲ್ಲ.
ಇಲ್ಲ, ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ.
ಆಗಲಿ ಪರಮಾತ್ಮ.
ವಿದುರ, ನೀನೆಂಥ ಸುಳ್ಳುಗಾರನಯ್ಯ! ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿಟ್ಟುಕೊಂಡು ಇಲ್ಲವೆಂದು ಸುಳ್ಳನ್ನಾಡುವುದಿಲ್ಲಯ್ಯ.
ಪರಮಾತ್ಮ, ಈ ಸ್ವಲ್ಪ ಕ್ಷೀರದಿಂದ ನಿಮ್ಮ ತುದಿ ನಾಲಿಗೆಯೂ ಸಹ ನೆನೆದಿಲ್ಲವಲ್ಲ ದೇವ.
ಏಕೆ ನೆನೆಯುವುದಿಲ್ಲ? ನೋಡುತ್ತಿರು
ಪರಮಾತ್ಮ, ಪರಮಾತ್ಮ, ಅದು ನನ್ನ ಕುಡಿದ ಬೆಟ್ಟೆ ಎಂಜಲಲ್ಲವೇ ಪರಮಾತ್ಮ?
ವಿದುರ.
ಏ ಪರಮಾತ್ಮ, ಇದ್ದ ಸ್ವಲ್ಪ ಕ್ಷೀರದಿಂದ ಇಡೀ ಕ್ಷೀರ ಸಾಗರವನ್ನೇ ಅರಿಸಿ ಅರಿಸಿಬಿಟ್ಟಲ್ಲ ಪರಮಾತ್ಮ.
ಈಗ ನೋಡು ವಿದುರ, ನಾನು ಬಂದು ವೇಳೆ ಆಯಿತು, ನಾನಿನ್ನು ಬರಲೇ?
ಪರಮಾತ್ಮ,
ನಾನು ಹೋಗುವಾಗ ನನ್ನ ಸೋದರತೆಯಾದ ಕುಂತಿದೇವೇತರ ಕೆಲವು ರಾಜ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ದುರ್ಯೋಧನನ ಆಸ್ಥಾನಕ್ಕೆ ಹೋಗುವೆನು. ಅಲ್ಲಿಗೆ ನೀನೂ ಬಾ ವಿದುರ.
ಹಾಗಲಿ ಪರಮಾತ್ಮ.
ನೀನು ಬರುವಾಗ ನಿನ್ನ ಬಿಲ್ಲು ಬಾಣಗಳನ್ನು ತೆಗೆದುಕೊಂಡು ಬಾ.
ಪರಮಾತ್ಮ, ಆ ಧನಸ್ಸಿಂದಾಗುವ ಉಪಯೋಗವೇನು ದೇವ?
ಅದೇ ನಿನಗೆ ಅಲ್ಲೇ ಗೊತ್ತಾಗೋದು. ಬಾ ವಿದುರ.
ಹಾಗಲಿ ಪರಮಾತ್ಮ. ಪರಮಾತ್ಮ, ಪರಮಾತ್ಮ, ಪರಮಾತ್ಮ,
ವಿದುರ, ವಿದುರ,
ಜಗದ ಜೀವನಧಾತನು ನೀ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಮಿಡಿಯುವ ಮೋಹನ ರೂಪ ದೇವ ಜಗದ. ಏ ಪರಮಾತ್ಮ, ನಿಗಮಗೋಚರನೆ ನಿರ್ಮಲಾತ್ಮಕ ನಿನ್ನ, ನಿಗಮಗೋಚರನೆ ನಿರ್ಮಲಾತ್ಮಕ ನಿನ್ನ ಬಲ್ಲವರಿಲ್ಲ ಜಗದ ಜೀವದಲ್ಲಿ, ಬಲ್ಲವರಿಲ್ಲ ಜಗದ ಜೀವದಲ್ಲಿ ಭವನಗೆ ಸಿಲುಕಿದ ಭ್ರಾಂತಿಯ ಮನುಜರ. ಪರಮಾತ್ಮ ಬಲ್ಲವರಿಲ್ಲ ಜಗದ ಜೀವನದಿ ಭವನಗೆ ಸಿಲುಕಿದ ಭ್ರಾಂತಿಯ ಮನುಜರ, ಭವನಗೆ ಸಿಲುಕಿದ ಭ್ರಾಂತಿಯ ಮನುಜರ, ಭವನಗೆ ಸಿಲುಕಿದ ಭ್ರಾಂತಿಯ ಮನುಜರ ಭವರೋಗ ವೈದ್ಯ ನೀ ಪರಿಪಾಲಿಪ ಜಗದ ಜೀವನದಾತನು ನೀ. ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಮೆರೆಯುವ ಮೋಹನ ರೂಪ ದೇವ ಜಗದ ಜೀವನದ ತನು ನೀ, ಜಗದ ಜೀವನದ ತನು.